ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀಯುತ ರುದ್ರಣ್ಣ ಗುಳಗುಳಿ ಅವರು ಅಧ್ಯಕ್ಷೀಯ ಭಾಷಣ ಮಾಡಬೇಕಂತ ಅವರಲ್ಲಿ ವಿನಂತಿ.
ಓಂ. ಎಲ್ರಿಗೂ ಶುಭ ಮುಂಜಾನೆಯ ಪ್ರಣಾಮಗಳು. ಆರಂಭದಲ್ಲಿ ಯೋಗ ಗುರು ಬಾಬಾ ರಾಮದೇವ್ಜಿಯವರನ್ನು, ಆಯುರ್ವೇದ ಶ್ರೇಷ್ಠತಮ ಸೇವೆಯನ್ನು ನೀಡಿರ್ತಕ್ಕಂಥ ಆಚಾರ್ಯಜಿಯವರನ್ನ ಮನೋಮಂದಿರದಲ್ಲಿ ಸ್ಮರಿಸ್ತಾ, ಇವತ್ತಿನ ಜಡಿಬೂಟಿ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಆತಿಥ್ಯವನ್ನು ಸ್ವೀಕಾರ ಮಾಡಿ ಬಹಳಷ್ಟು ವಿಷಯಗಳ ಬಗ್ಗೆ ನಮ್ಮ ಜೀವನದಲ್ಲಿ ಯಾವ ರೀತಿ ನಾವು ಇರಬೇಕು, ಅಳವಡಿಸ್ಕೋಬೇಕಾದಂಥ ಮಹತ್ತರವಾಗಿರ್ತಕ್ಕಂಥ ವಿಚಾರಗಳನ್ನು ಪ್ರಸ್ತುತಪಡಿಸಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ತಳವಾರ್ರವರೇ, ಸಹೋದರಿ ಶೋಭಾ ಬೆಂಗಳೂರವರೇ, ಸಹೋದರಿ ಬಸಮ್ಮಕ್ಕವರೇ, ನಮ್ಮ ಹಿರಿಯರಾಗಿರ್ತಕ್ಕಂಥ ಗುಗ್ಗುರಿ ಗುರುಗಳೇ, ಎಸ್ ಎನ್ ಬಳ್ಳಾರಿಯವರೇ, ಹಿರೇಮಠವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಪದಾಧಿಕಾರಿಗಳೇ, ಎಲ್ಲ ಸಾಧಕ ಬಂಧುಗಳೇ, ವಿಶೇಷವಾಗಿ ಈ ಜಗತ್ತಿಗೆ ಹೆಚ್ಚು ಆರೋಗ್ಯದ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ನಿಟ್ಟಿನೊಳಗೆ ಯೋಗ, ಆಯುರ್ವೇದ ಮತ್ತು ಈ ಸಂಸ್ಕೃತಿಯನ್ನು ಜಗತ್ತಿಗೆ ಕೊಡ್ಮಾಡಿರ್ತಕ್ಕಂಥ ಎಲ್ಲ ಋಷಿಮುನಿಗಳನ್ನು ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಯೋಗ ಇತ್ತೀಚೆಗೆ ಬಹುಶಃ ವಿಶ್ವದಾದ್ಯಂತ ಎಲ್ಲರೂ ಕೂಡ ಅನುಕರಣೆ ಮಾಡ್ತಕ್ಕಂಥ ಒಂದು ಅಭ್ಯಾಸವಾಗಿ ಪ್ರತಿನಿತ್ಯದ ಕಾರ್ಯಕ್ರಮವಾಗಿದೆ. ಸರ್ ಹೇಳಿದರು, ನಾವು ಬೆಳಗ್ಗೆ ಎದ್ದು ಸೂಕ್ಷ್ಮ ವ್ಯಾಯಾಮಗಳನ್ನ ಮೊದಲು ನಿಮ್ಮ ಮಸಲ್ಸನ್ನು ಫ್ರೀ ಮಾಡ್ಕೊಳ್ಳೋದು. ಬಹುಶಃ ನೀವು ಯೋಗದೊಳಗೆ ನಾವು ಪ್ರತಿನಿತ್ಯ ಇದನ್ನು ಪ್ರಾಕ್ಟೀಸ್ ಮಾಡ್ತೀವಿ. ಮೊದಲು ಬಂದ ಕೂಡಲೇ ನಾವು ಓಂಕಾರ ಮಾಡಿ ಮಂತ್ರಗಳನ್ನು ಪಠಣೆ ಮಾಡಿ ಮನಸ್ಥಿತಿಯನ್ನು ಸ್ಥಿರಗೊಳಿಸ್ತಕ್ಕಂಥದ್ದಕ್ಕೆ ನಮ್ಮ ಆ ಪ್ಯಾಕೇಜ್ನಲ್ಲಿ ಬಾಬಾ ರಾಮದೇವ್ಜಿಯವರು ಕೊಡ್ಮಾಡಿದ್ದಾರೆ. ಅದಾದ ನಂತರ ನೇರವಾಗಿ ಹೋಗೋದು ನಾವು ಯೋಗಿಕ್ ಜಾಗಿಂಗ್. ಅಲ್ಲಿ ನಿಮ್ಮ ಎಲ್ಲ ಸ್ನಾಯುಗಳನ್ನು ಕೂಡ ಸಡಿಲಗೊಳಿಸ್ತಕ್ಕಂಥ ಒಂದು ಪ್ರೋಗ್ರಾಮ್ ಅದನ್ನು ನಿಮಗೆ ಕೊಟ್ಟ ಕೊಟ್ಟಾಗಿದೆ ಪ್ಯಾಕೇಜ್ನೊಳಗೆ. ಆನಂತರ ನಾವು ಯೋಗಕ್ಕೆ ಆಸನಗಳಿಗೆ ಹೋಗ್ತೀವಿ, ಆನಂತರ ಪ್ರಾಣಾಯಾಮಕ್ಕೆ ಹೋಗ್ತೀವಿ, ಧ್ಯಾನ, ಕೊನೆಗೆ ಭ್ರಾಮರಿ ಉದ್ಗೀತನ್ನು ಮಾಡಿ ಸಮಾಪ್ತಿಗೊಳಿಸ್ತೀವಿ. ಭಾಳ ಚಂದ ಇರ್ತಕ್ಕಂಥ ಪ್ಯಾಕೇಜ್. ನೀವು ಅದನ್ನೇ ಪ್ರಾಕ್ಟೀಸ್ ಮಾಡಬೇಕು. ಅಂದಾಗ ಮಾತ್ರ ನಿಮ್ಮ ದೇಹದ ಮೇಲೆ ಸರ್ ಏನು ಕರಾರುವಕ್ಕಾಗಿ ನಾವು ಆ ಕಾರ್ಯಕ್ರಮಗಳನ್ನ ನಾವು ಯಾವ ರೀತಿ ಪ್ಯಾಕೇಜ್ ಕೊಟ್ಟಿವಿ ಅದನ್ನು ಮಾಡಿದ್ರಿ ಅಂತ ಹೇಳಿದ್ರೆ ಅದರ ಲಾಭ ತಮಗೆ ಸರಿಯಾದ ರೀತಿಯೊಳಗೆ ಸಿಗ್ತದೆ. ಎರಡನೇದ್ದು, ನೀವು ಪ್ರತಿಯೊಂದನ್ನು ಕೂಡ ಒಂದೊಂದು ರೋಗಕ್ಕೆ ಒಂದೊಂದು ಇದನ್ನು ಕಾರ್ಯಕ್ರಮಗಳನ್ನು, ಈಗ ಬಿ ಪಿದವರಿಗೆ ತಮಗೆ ಹಿಂದೆ ಈಗಾಗಲೇ ನಾವು ಟ್ರೈನಿಂಗ್ ಪ್ರೋಗ್ರಾಮ್ಸ್ಗಳನ್ನು ಮಾಡಿದ್ದೀವಿ, ಅಡ್ವಾನ್ಸ್ ಯೋಗ ಪ್ರೋಗ್ರಾಮ್ಸ್ ಅಂಥೇಳಿ. ಒಂದೊಂದು ರೋಗಕ್ಕೆ ಒಬ್ಯಾಸಿಟಿಗೆ ಯಾವ ರೀತಿ ಆಸನಗಳನ್ನ ಯಾವ ಇದನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ಯಾಕೇಜನ್ನು ಕೊಟ್ಟಾಗಿದೆ. ಬಿ ಪಿ ಇದ್ದವ್ರಿಗೆ ಯಾವ ಆಸನಗಳು, ಹೀಗೆ ಪ್ರತಿಯೊಂದು ರೋಗಾನುಸಾರವಾಗಿ ನಾವು ಈಗ ಅದನ್ನು ನೀವು ಇಲ್ಲೇನು ಯೋಗ ಶಿಕ್ಷಕರದಿರಿ ಅದನ್ನು ಪರಿಪೂರ್ಣವಾಗಿ ನೀವು ಅಭ್ಯಾಸವನ್ನು ಮಾಡಿಕೊಂಡು ಒಂದೊಂದು ತಿಂಗಳ ಒಂದು ಇದನ್ನು ಅನೌನ್ಸ್ ಮಾಡಿರಿ. ಸರ್ ಹೇಳ್ದಂಗೆ ನಾವು ಅದನ್ನು ಪತ್ರಿಕೆ ಒಳಗೆ ಕೊಟ್ಟು ಅಂಥ ಪೇಷಂಟ್ಸ್ಗಳಿಗೆ ನೀವು ಇಲ್ಲಿ ಆಹ್ವಾನ ಕೊಟ್ಕೊಂಡು ಆ ಕಾರ್ಯಕ್ರಮ ಮಾಡಿದರೆ ಅದು ಭಾಳ ಇನ್ನೂ ಹೆಚ್ಚು ಜನರಿಗೆ ಮುಟ್ಲಿಕ್ಕೆ ನಮ್ಮ ಡಾಕ್ಟ್ರ್ ಹೇಳ್ದಂಗೆ ಸಾಧ್ಯವಾಗ್ತದೆ ಅನ್ನುವಂಥ. ಬಹುಶಃ ಸರ್ ಭಾಳಷ್ಟು ವಿಚಾರಗಳನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಮೂಲ ನಮ್ಮ ಆಹಾರ, ರೈತರು ಏನು ಬೆಳೆದು ಕೊಡ್ತಾ ಇದ್ದಾರೆ ಅದನ್ನೇ ನಾವು ತಿನ್ನಬೇಕಾಗ್ತದೆ. ಈ ನಿಟ್ಟಿನೊಳಗೆ ನಾವು ಸುಮಾರು ವರ್ಷಗಳಿಂದ ನಾವು ಏನೋ ವಿಷಮುಕ್ತ ಕೃಷಿ ಅಂತೇಳಿ ನಮ್ಮ ಕಿಸಾನ್ ಪಿಂಚ್ ಪಂಚಾಯತ್ ಪ್ರಭಾರಿಗಳಿದ್ದಾರೆ. ಈ ಕ ಈ ಕೆಲಸ ನಾನು ಮೊದಲು ಮಾಡ್ತಿದ್ದೆ. ರಾಜೀವ್ ದೀಕ್ಷಿತರ ಜೊತೆಗೆ ಬೇರೆ ಬೇರೆ ಭಾಗದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ರಾಜೀವ್ ದೀಕ್ಷಿತರು ಈ ಕೆಲಸಗಳನ್ನು ಮಾಡಿದರು. ವಿಷಮುಕ್ತ ಕೃಷಿ ಬಗ್ಗೆ ಗ್ರಾಮೀಣ ಭಾಗದೊಳಗೆ ಅವರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ. ಮತ್ತು ಸರ್ ಏನು ಹೇಳಿದ್ರಲ್ಲ, ನಾವು ಬರೀ ಇಲ್ಲಿ ಮಾತು ಕೇಳ್ಕೊಂಡು ಹೋಗ್ತೀವಿ, ಎಲ್ಲರೂ ಇಲ್ಲಿ ಕೇಳಿದಾಗ ಹೌದೌದು ಇವ್ರು ಹೇಳೋದು ಸರಿ ಐತೆ ಅಂತ ಅನಿಸ್ತೀವಿ. ಅಳವಡಿಸ್ಕೊಳ್ಳೋದು ಭಾಳಷ್ಟು ಮುಖ್ಯ ಆಗ್ತದೆ. ತಾವು ನೀವು ಯಾವಾಗಲೂ ನನ್ನ ಮನೆಗೆ ಬಂದ್ರಿ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ ನಾವು ಮಡಿಕೆ ಒಳಗೆ ಅಡುಗೆ ಮಾಡ್ಕೊಂಡು ಉಣ್ತಕ್ಕಂಥ ಒಂದು ಪರಿಪಾಠ ನಾವು ರೂಢಿಸ್ಕೊಂಡು ಬಂದ್ವಿ. ಆದರೆ ಕುಕ್ಕರ್ ಒಂದು ಹೋಗಿಲ್ಲ, ನಾನು ಭಾಳ ಪ್ರಯತ್ನ ಮಾಡಾಕತ್ತೀನಿ. ಕೆಲವೊಮ್ಮೆ ಅಪವಾದಗಳು ಇರ್ತಾವಲ್ಲ, ಪಲ್ಯ ಸಾರು ಇದೆಲ್ಲನೂ ಇದಾಗ್ತದೆ. ರೊಟ್ಟಿನೂ ಕೂಡ ಹಂಚಿನ ಮೇಲೆ ನಾವು ಒಲೆ, ನನ್ನ ನನ್ನ ಮನೆ ಮಾಡ್ರನ್ ಇದ್ರೂ ಕೂಡ ಒಲೆಯನ್ನು ನಾವು ಹಾಕಿಸಿರ್ತಕ್ಕಂಥದ್ದನ್ನು ತಾವೆಲ್ಲರೂ ಓಪ್ನಿಂಗ್ ಬಂದಾಗ ನೋಡಿರ್ಬೋದು. ಅದನ್ನು ನಾವು ಯೂಸ್ ಮಾಡ್ತೀವಿ. ಬರೇ ಇಲ್ಲ, ಅದರದ್ದು ಅದರಿಂದ ಭಾಳಷ್ಟು ಪರಿಣಾಮಗಳು ನಮ್ಮ ಮೇಲೆ ಉಂಟಾಗ್ತವೆ. ಅಂದರೆ ನಾವು ಹಿಂದಿನದನ್ನು ಬಿಟ್ಟು ಹೋಗಿದ್ದನ್ನು ನಾವು ಮತ್ತೆ ಹುಡುಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸೊ ಹಾಗಾಗಿ ಸುಮಾರು ವರ್ಷಗಳಿಂದ ನಾವು ಈ ರೈತರನ್ನು ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನಗಳನ್ನು ಮಾಡ್ತಕ್ಕಂಥ ಬೇರೆ ಬೇರೆ ಸಂಘಟನೆಗೆ ಒಡಗೂಡಿ ಇಡೀ ರಾಜ್ಯಾದ್ಯಂತ ನಾನು ಪ್ರಯತ್ನದಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಈಗ ಕಳೆದ ವರ್ಷ ಕನ್ನೇರಿ ಶ್ರೀಗಳು ನಾವು ಎಲ್ಲರೂ ಕೂಡಿ ಸುಮಾರು ಒಂದು ನೂರ ಎಂಬತ್ತು ಕೃಷಿ ಆಶ್ರಮಗಳು ಅಂಥೇಳಿ ಮಾಡಿಕೊಂಡು ಇಡೀ ರಾಜ್ಯದೊಳಗೆ ಆ ಆಶ್ರಮಗಳಲ್ಲಿ ಸಾವಯವ ರೀತಿಯೊಳಗೆ ಬೆಳೆಗಳನ್ನು ಬೆಳೀತಕ್ಕಂಥ ಪ್ರಾಮಾಣಿಕವಾಗಿ ಆ ಸಾವಯವ ಅನ್ನುವಂಥದ್ದು ಪದ ಇವತ್ತು ಭಾಳ ಕಮರ್ಷಿಯಲ್ ಆಗಿ ಯೂಟಿಲೈಸ್ ಆಗ್ತಾ ಇದೆ. ಸೊ ಅವುಗಳನ್ನು ಪರೀಕ್ಷೆ ಮಾಡಿ ಅವ್ರಿಗೆ ನಾವು ಸರ್ಟಿಫಿಕೇಟ್ಗಳನ್ನು ಕೊಟ್ಟು ಆ ಆಶ್ರಮಗಳ ಸುತ್ತಲೂ ಇರ್ತಕ್ಕಂಥ ರೈತರು ಅಲ್ಲಿ ಬಂದು ಅಲ್ಲಿ ಏನು ಬದಲಾವಣೆ ಆಗುತ್ತೆ, ಆರೋಗ್ಯದ ಮೇಲೆ ಏನು ಬದಲಾವಣೆ ಆಗ್ತದೆ, ಆ ಒಂದು ಬೆಳೆಯನ್ನು ಬೆಳೆಯೋದ್ರೊಳಗೆ ಏನು ಬದಲಾವಣೆ ಆಗ್ತದೆ ಅನ್ನುವಂಥ ಕ್ರಾಂತಿಕಾರಕವಾಗಿರ್ತಕ್ಕಂಥ ಹೆಜ್ಜೆಯೊಳಗೆ ನಾವು ಈಗಾಗಲೇ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಸೊ ಅದ್ರ ಜೊತೆಗೆ ಆರೋಗ್ಯದ ಬಗ್ಗೆ ಈ ಸಾವಯವ ಕೃಷಿಯಲ್ಲಿ ಯಾರು ನೀವು ಆಸಕ್ತರಿದ್ದೀರಿ, ಪ್ರತಿ ಶುಕ್ರವಾರ ನಮ್ಮದು ಇಡೀ ರಾಜ್ಯದೊಳಗಿರ್ತಕ್ಕಂಥ ರೈತರ ಒಂದು ಚರ್ಚೆಗಳು ಇರ್ತದೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ. ಯಾರು ಆಸಕ್ತರಿದ್ದೀರಿ ಅದನ್ನು ನೀವು ನನಗೆ ಸಂಪರ್ಕ ಮಾಡಿದರೆ ಆ ಒಂದು ಗೂಗಲ್ ಲಿಂಕ್ನೊಳಗೆ ನಿಮ್ಮನ್ನು ಸೇರಿಸಲಿಕ್ಕೆ ನಾವು ಸಿದ್ಧರಿದ್ದೀವಿ. ಸುಮ್ಮನೆ ವ್ಯಥಾ ಟೈಮ್ ಇದನ್ನು ಮಾಡುವಂಥದ್ದಲ್ಲ, ಅದನ್ನು ತಿಳ್ಕೊಳ್ಬೇಕು ಅಥವಾ ಅದನ್ನು ಅನುಸರಿಸ್ತಕ್ಕಂಥವ್ರು. ಮತ್ತು ಶನಿವಾರ ದಿವಸ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಪಾರಂಪರಿಕ ವೈದ್ಯರನ್ನು ನಾವು ಒಂದು ಕಡೆ ಸೇರಿಸಿ ಅಲ್ಲೇನೇನು ಆವಿಷ್ಕಾರಗಳಾಗ್ತವೆ, ಏನೇನು ಅವರು ಬಳಕೆಯನ್ನು ಮಾಡ್ತಾರೆ, ಯಾವ ರೀತಿ ಪರಿಣಾಮ ರೋಗದ ಮೇಲೆ ಬೀರ್ತಾ ಇದೆ, ಇವು ಎಲ್ಲದರ ಮಾಹಿತಿಯನ್ನು ತಗೊಳ್ತಕ್ಕಂಥ ಒಂದು ಕೆಲಸ ನಮ್ಮ ಒಂದು ಒಕ್ಕೂಟದಿಂದ ಪ್ರಾರಂಭ ಮಾಡಿದ್ದೀವಿ. ಶನಿವಾರ ದಿವಸ ಇರ್ತದೆ, ಅದು ಏಳು ಗಂಟೆಯಿಂದ ಒಂಬತ್ತು ಗಂಟೆ. ಯಾರು ಯಾವ ಆಯ್ಕೆಯನ್ನು ಮಾಡ್ಕೋತೀರಿ ಅವರು ಸಂಪರ್ಕ ಮಾಡಿದರೆ ಅವರನ್ನು ಆ ಒಂದು ಚಾನಲ್ನಲ್ಲಿ ನಾನು ಸೇರಿಸುತ್ತೆ. ಇದ್ರ ಜೊತೆಗೆ ಬಹುಶಃ ಆಯುರ್ವೇದವನ್ನು ಕಲಿತವರು ಕೂಡ ಅಲೋಪತಿಕ್ ಪ್ರಾಕ್ಟೀಸ್ ಮಾಡಿ ನಾವು ಆಯುರ್ವೇದ ಅಂತೇಳಿ ಹೇಳುವಂಥದ್ದು ಕೂಡ ಎಲ್ಲಿ ಹಿಂಜರಿಕೆ ಆಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಪತಂಜಲಿ ಯೋಗ ಸಮಿತಿ ಬಾಬಾ ರಾಮದೇವ್ಜಿ ಆಚಾರ್ಯಜಿಯವರು ಒಂದು ನಿರ್ಣಯ ತಗೊಂಡ್ರು, ಈ ಆಯುರ್ವೇದವನ್ನು ನಾವು ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡಬೇಕಂಥೇಳಿ. ಬಹುಶಃ ಇಷ್ಟು ದೊಡ್ಡದಾದಂಥ ಕೆಲಸ ಇವತ್ತಿಗೂ ಯಾರೂ ಮಾಡಿಲ್ಲ ಅಂತ ಅನ್ಬೋದು. ಪುನಃ ಇವತ್ತು ಈ ದೇಶದಲ್ಲಿ ಅಥವಾ ವಿಶ್ವದಲ್ಲಿ ಆಯುರ್ವೇದಕ್ಕೆ ಒಂದು ಮಾನ್ಯತೆ ಮತ್ತು ಎಲ್ಲ ವೈದ್ಯರು ಆಯುರ್ವೇದವನ್ನು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಒಂದು ಪರಿವರ್ತನೆಯ ಕಾಲದೊಳಗೆ ಪತಂಜಲಿ ಯೋಗ ಸಮಿತಿ ದೊಡ್ಡ ಒಂದು ಕೊಡುಗೆಯನ್ನು ನೀಡಿದೆ ಅಂಥೇಳಿ ಭಾಳ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಪತಂಜಲಿ ಚಿಕಿತ್ಸಾಲಯಗಳು ಉಚಿತವಾಗಿ ಈ ದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ. ಸೊ ಇದಕ್ಕೆ ಆ ಕಾರಣದಿಂದ ನಾವು ಆಚಾರ್ಯಜಿಯವ್ರನ್ನ ನಾವು ಇವತ್ತು ನೆನೆಸ್ಬೇಕಾಗಿದೆ. ಬಹುಶಃ ಭಾಳಷ್ಟು ಈ ವೈದ್ಯ ಪದ್ಧತಿ ಮೇಲೆ ಅನೇಕ ರೀತಿಯಾದಂಥ ಇದನ್ನು ವಿವಾದಗಳನ್ನು ಸೃಷ್ಟಿ ಮಾಡುವಂಥ ಸಂದರ್ಭದೊಳಗೆ ಇವತ್ತು ಇಡೀ ವಿಶ್ವದೊಳಗೆ ಸುಮಾರು ಐದುನೂರಕ್ಕೂ ಹೆಚ್ಚು ಔಷಧಿಗಳ ಮೇಲೆ ರಿಸರ್ಚನ್ನು ಮಾಡಿ ಇಂಟರ್ನ್ಯಾಷನಲ್ ಮ್ಯಾಗ್ಝಿನ್ನಲ್ಲಿ ಪಬ್ಲಿಕೇಶನ್ ಮಾಡಿರ್ತಕ್ಕಂಥ ಸಂಸ್ಥೆ ಅದು ಯಾವುದಾದ್ರೂ ಇದ್ದರೆ ಅದು ಪತಂಜಲಿ ಯೋಗ ಪೀಠ ಅಂತ ಹೇಳಿ ಹೇಳ್ಬೋದು. ಬಹಳ ದೊಡ್ಡ ಕೆಲಸ ಆಗ್ತಾ ಇದೆ. ಸೊ ಹಾಗಾಗಿ ನಾವು ಹಿಂದಿಳಿದ ಏನೋ ಬಂದಿರತಕ್ಕಂಥ ಪರಂಪರೆ, ಕರ್ನಲ್ ಕೂಟ್ ಅಂತ ಬರ್ತಾನೆ ಒಬ್ಬ ಇಂಗ್ಲೀಷ್ ಅಧಿಕಾರಿ ಹದಿನೇಳನೇ ಶತಮಾನದೊಳಗೆ. ಅವನನ್ನು ಹೈದರಲಿ ವಿರುದ್ಧ ಯುದ್ಧ ಮಾಡುವಾಗ ಅವ ಬಂದಿ ಆಗ್ತಾನೆ. ಹೈದರಲಿ ಅವನ್ನ ಹಿಡಿಸ್ಕೊಂಡು ಆಸ್ಥಾನಕ್ಕೆ ಕರೆಸಿದಾಗ ಅವನಿಗೇನು ಮಾಡ್ತಾನೆ ಅಂತ ಹೇಳಿದ್ರೆ, ಅವಾಗ ಮೂಗು ಕತ್ತರಿಸೋದು ಅಂದರೆ ಅವಮಾನದ ಸಂಗತಿ ಅಂತೇಳಿ ಆಸ್ಥಾನದೊಳಗೆ ಅವನ ಮೂಗು ಕತ್ತರಿಸಿ ಅವನ ಕುದುರೆ ಮೇಲೆ ಹಾಗೆ ಕಳಿಸ್ಕೊಡ್ತಾನೆ. ಅವ ಸುತ್ತಾಡ್ತಾ ಸುತ್ತಾಡ್ತಾ ಬಂದು ಬೆಳಗಾವಿ ಭಾಗದೊಳಗೆ ಆ ಕರ್ನಲ್ ಕೂಟ್ ಕುದುರೆ ಮೇಲೆ ಹೋಗ್ಬೇಕಾತಂದ್ರೆ ಒಬ್ಬ ಅಲ್ಲಿ ವೈದ್ಯ ಅವನನ್ನು ನೋಡ್ತಾನೆ, ಏನಾಗಿದೆ ಮೂಗದಿಂದ ರಕ್ತ ಸೋರ್ತಾ ಇದೆ ಇಲ್ಲ ಅಂತೇಳಿ. ಇಲ್ಲ, ನಾನು ಕಲ್ಲಿಗೆ ಬಿದ್ದು ಈ ರೀತಿ ಮೂಗು ಹೊಡೆದೈತಿ ಅಂತ ಹೇಳ್ತಾನೆ. ಆದ್ರೆ ಆಗಿನ ವೈದ್ಯರು ಎಷ್ಟು ಪರಿಣಿತರಿದ್ರಂದರೆ, ಇದು ಕಲ್ಲಿಂದ ಜಜ್ಜೆ ಇದ್ದಲ್ಲ, ಇದು ನಿನ್ನ ಯಾರೋ ಮೂಗು ಕತ್ತರಿಸಿದ್ದು ಅಂತೇಳಿ ಭಾಳ ಕರಾರುವಕ್ಕಾಗಿ ಹೇಳ್ತಕ್ಕಂಥದ್ದು ಇವತ್ತು ನಮ್ಮ ಇತಿಹಾಸದ ದಾಖಲೆಯಲ್ಲಿ ಉಲ್ಲೇಖ ಆಗಿದೆ. ಆಮೇಲೆ ಅವನಿಗೆ ಬೇರೆ ಬೇರೆ ಲೇಪಗಳನ್ನು ಮಾಡಿ ಆ ಮೂಗಿನ ಒಂದು ಗಾಯವನ್ನು ಆರಾಮ್ ಮಾಡಿ ಕಳಿಸ್ತಾನೆ. ಕಳಿಸಿದ ನಂತರ ಅವ ವಾಪಸ್ಸು ಬ್ರಿಟಿಷ್ ಇದಕ್ಕೆ ಹೋಗಿ ಅಲ್ಲಿ ಆಸ್ಥಾನದೊಳಗೆ ಕೇಳ್ತಾನೆ, ಪಾರ್ಲಿಮೆಂಟ್ನೊಳಗೆ, ನನ್ನ ಮೂಗೇನಾದರೂ ಕತ್ತರಿಸಿದ್ದು ಗೊತ್ತಾಗ್ತೈತೇನೆ ಅಂತೇಳಿ. ಅಷ್ಟು ಪರ್ಫೆಕ್ಟಾಗಿ ಆ ಒಂದು ಮೂಗನ್ನು ಸರ್ಜರಿ ಮಾಡಿರ್ತಕ್ಕಂಥ ವಿದ್ಯೆ ನಮ್ಮ ಹಿಂದಿನವರಲ್ಲಿ ಇತ್ತು ಅನ್ನೋದಕ್ಕೆ ಅದು ಸಾಕ್ಷಿ ಆಗ್ತದೆ. ಇದು ನಿಮಗೆ ಬ್ರಿಟನ್ ಪಾರ್ಲಿಮೆಂಟಿನ ಪುಸ್ತಕದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಸಂಗತಿಯನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಹೀಗಾಗಿ ಆ ವೈದ್ಯ ಪದ್ಧತಿ, ಆ ಆಯುರ್ವೇದ ಇವೆಲ್ಲವನ್ನು ನಾವು ರೂಢಿಸ್ಕೊಂಡಾಗ ಅದಕ್ಕೆಲ್ಲ ಮೂಲ ಮನಸ್ಸಿನ ನಮ್ಮ ಸ್ಥಿತಿ ಭಾಳ ಮುಖ್ಯವಾಗ್ತದೆ, ವಿಶ್ವಾಸ ಮುಖ್ಯವಾಗ್ತದೆ. ಆ ವಿಶ್ವಾಸವನ್ನು ಇಟ್ಟಿದ್ರಿ ಅಂದರೆ ಅನೇಕ ನಿಮ್ಮ ಸಕಾರಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳು ಸಾಕಾರಗೊಳಿಸಲಿಕ್ಕೆ ಕಾರಣವಾಗ್ತವೆ ಅನ್ನುವಂಥದ್ದನ್ನು ಡಾಕ್ಟ್ರ್ ಏನು ಹೇಳಿದರು, ಅದು ಸಂಪೂರ್ಣ ನಾವು ಅದನ್ನು ಅನುಸರಿಸಬೇಕು, ಅದನ್ನು ಅನುಭವಿಸ್ಬೇಕು. ಅಂದಾಗ ಮಾತ್ರ ನಮ್ಮ ಆರೋಗ್ಯದಲ್ಲಿ ಆಗಲಿ, ನಮ್ಮ ಮಾನಸಿಕ ಸ್ಥಿತಿಯಲ್ಲಾಗಲಿ ನಾವು ಸದೃಢತೆಯನ್ನು ಹೊಂದಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾ, ತಾವೆಲ್ಲರೂ ಭಾಳಷ್ಟು ಪ್ರಯತ್ನ ಪಟ್ಟು ಅಟ್ಲೀಸ್ಟ್ ನೋಡಿರಿ, ಸದಾಬಹಾರ್, ಆನಂತರ ನಿಮ್ಮ ತುಳಸಿ ಇದೆ, ಅಶ್ವಗಂಧ ಇದೆ, ಆನಂತರ ನಿಮ್ಮ ಅಜ್ವಾನ್, ಅಮೃತಬಳ್ಳಿ, ಒಂದೆಲಗ, ಅಲೋವೆರಾ, ಇವೆಲ್ಲವನ್ನು ಪ್ರಯತ್ನ ಮಾಡಿದಿರಿ. ಅಟ್ಲೀಸ್ಟ್ ಅದ್ರ ಬಗ್ಗೆ ನಿಮಗೆ ಅರಿವಾದರೂ ಬರ್ತದೆ, ಇದು ಯಾವುದು ಏನು ಅನ್ನುವಂಥದ್ದು. ಆ ಪ್ರಯತ್ನ, ಇವೆಲ್ಲ ಬಳ್ಳಿಗಳು ನನ್ನ ತೋಟದಲ್ಲಿದೆ. ಶಂಖಪುಷ್ಪಿ ಇದೆ, ನಂತರ ಅನೇಕ ಔಷಧೀಯ ಸಸ್ಯಗಳನ್ನು ಅದ್ರ ಮೇಲೇನೂ ನಾವು ಕೆಲಸ ಮಾಡ್ತಾಯಿದ್ದೀವಿ. ಔಷಧಿ ಸಸ್ಯಗಳನ್ನು ಬೆಳೆಸ್ತಕ್ಕಂಥದ್ದು ಅದು ಸಾವಯವ ಪದ್ಧತಿಯಲ್ಲಿ ಬೆಳೆಸೋದಕ್ಕೆ ಸುಮಾರು ಒಂದೊಂದು ಎಕರೆ, ಎರಡೆರಡು ಎಕರೆ ಆ ಲೆಮನ್ ಗ್ರಾಸ್ ಆಗಿರ್ಬೋದು. ಇವತ್ತು ನಾವು ಕಬ್ಬಿಣದ ಅಂಶ ಕಡಿಮೆ ಇದೆ ಅಂಥೇಳಿ ನೀವು ನುಗ್ಗೆ ಸೊಪ್ಪನ್ನು ಗುಳ್ಗಿ ಕೊಡ್ತಾಯಿದ್ದೀರಿ ಶಾಲೆಯೊಳಗೆ, ಆ ನುಗ್ಗೆ ಸೊಪ್ಪನ್ನು ಬೆಳೆಸ್ತಕ್ಕಂಥ ಕೆಲಸಗಳು, ಹೀಗೆ ಇಡೀ ರಾಜ್ಯದೊಳಗೆ ಈ ಕೆಲಸಗಳನ್ನು ನಿಮ್ಮ ಜಿಲ್ಲಾ ಪ್ರಭಾರಿಗಳು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅದು ಸೌಭಾಗ್ಯ. ಸರ್ ಹೇಳಿದ್ರಲ್ಲ, ನಮಗೆ ಯಾರೋ ಹಿಂದಿನ ಪೂರ್ವಜನರ, ನಮ್ಮ ಹಿರಿಯರ ಪುಣ್ಯ ನಮಗೆ ಆಯಾ ಒಂದು ವಿಭಾಗದೊಳಗೆ ಕೆಲಸ ಮಾಡೋದಕ್ಕೆ ಅದು ಒಂದು ಸೌಭಾಗ್ಯನೇ ಸರಿ. ಆ ಹಿನ್ನೆಲೆಯೊಳಗೆ ನಮ್ಮ ಡಾಕ್ಟರ್ ಬಸವರಾಜ್ ತಳವಾರ್ ಅವರು ಏನೋ ಇದು ಕೂಡ ಹವನ ಮಾಡ್ತಕ್ಕಂಥದ್ದು, ಇದು ಒಂದು ಚಿಕಿತ್ಸಾ ಪದ್ಧತಿನೇ ಗುರುಗಳು ಹೇಳ್ತಿರ್ತಾರೆ. ಅದನ್ನು ಹವನ ಕುಂಡಗಳನ್ನು ಸುಮಾರು ಮುನ್ನೂರಕ್ಕೂ ಹೆಚ್ಚು ನೀವು ಈ ಭಾಗದೊಳಗೆ ಕೊಟ್ಟು ಆ ಹವನದಿಂದ ನಮ್ಮ ವಾತಾವರಣವನ್ನು ಕೂಡ ಮುನ್ನೂರು ಜನ ಅವರು ಆ ಒಂದು ಇದನ್ನು ನಿರಂತರ ಪ್ರಯತ್ನ ಮಾಡಿದರೆ ಈ ವಾತಾವರಣ ಶುದ್ಧಿ ಆಗೋದಕ್ಕೆ ತಾವು ಕಾರಣಕರ್ತರಾಗ್ತೀರಿ ಅನ್ನುವಂಥದ್ದನ್ನು ಅಭಿಮಾನದಿಂದ ಹೇಳ್ತಾ ತಮಗೆ ಅನಂತ ಅನಂತ ಅಭಿನಂದನೆಗಳನ್ನು ಹೇಳ್ತಾ, ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಯೋಗ ಸಾಧಕ ಸಾಧಕರಿಗೆ, ಎಲ್ಲ ಗೌರವಾನ್ವಿತರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಇದ್ದೇನೆ. ಓಂ.
ಯೋಗ, ಪ್ರಾಣಾಯಾಮ, ಧ್ಯಾನ ಇದನ್ನು ಕ್ರಮಬದ್ಧವಾಗಿ ಮಾಡಿದರೆ ಮಾತ್ರ ಲಾಭ ಬರ್ತದೆ. ರೋಗಾನುಸಾರ ಯೋಗ ಅದನ್ನು ದಾಖಲೆ ಮಾಡ್ಬೇಕು, ಬರೆದಿಡ್ಬೇಕು, ರೆಕಾರ್ಡ್ಸ್ ಮಾಡ್ಬೇಕು. ರೆಕಾರ್ಡ್ಸ್ ಮಾಡಿದರೆ ಮಾತ್ರ ಅದರದ್ದು ಲಾಭ ನಮಗೆ ಗೊತ್ತಾಗ್ತದೆ. ಹಾಗೂ ಪೂಜ್ಯ ರಾಮದೇವ್ ಸ್ವಾಮೀಜಿಯವರ ಹಾಗೂ ಆಚಾರ್ಯ ಬಾಲಕೃಷ್ಣಜಿಯವರ ಕಾರ್ಯಗಳನ್ನು ಶ್ಲಾಘನೆ ಮಾಡ್ತಾ ಜಡಿಬೂಟಿಗಳ ಮಾಹಿತಿಯನ್ನು ಬಹಳ ಮಾರ್ಮಿಕವಾಗಿ, ಸುಂದರವಾಗಿ, ಅರ್ಥಪೂರ್ಣವಾಗಿ ಮಾತಾಡಿದಂಥ ಶ್ರೀಯುತ ರುದ್ರಣ್ಣ ಗುಳುಗುಳಿ ಅವರಿಗೆ ಧನ್ಯವಾದ.